ಅಧ್ಯಕ್ಷರು ಮೈಸೂರು ಗ್ರಾಮೀಣದ ಸಹೋದರಿ ಮಂಗಳಕ್ಕ ಅವರೇ, ಜಯ ನಮ್ಮ ಬೀರೇಶ್ವರ್ ಮಲ್ಟಿ ಸ್ಟೇಟ್ನ ಅಧ್ಯಕ್ಷರಾದಂಥ ಜಯಾನಂದನ ಜಾಧವ್ ಅವರೇ, ಯಾಸಿನ್ ತಾಂಬೋಳೆ ಅವರೇ ಮತ್ತು ಇನ್ನುಳಿದಂಥ ಎಲ್ಲ ನಿರ್ದೇಶಕ ಮಂಡಳಿಯ ಸದಸ್ಯ ಸಹೋದರರೇ, ಇಲ್ಲಿ ಆಗಮಿಸಿದಂಥ ನನ್ನೆಲ್ಲ ಅಣ್ಣ ತಮ್ಮಂದ್ರೆ, ಅಕ್ಕ ತಂಗಿಯರೇ ಹಾಗೂ ಪತ್ರಕರ್ತ ಸಹೋದರರೇ, ನಿಜವಾಗ್ಲೂ ಬಹಳ ಖುಷಿ ಅನ್ನಿಸ್ತದೆ. ಕರ್ನಾಟಕದ ಒಂದು ಕೊನೆಯಲ್ಲಿ ಇರ್ತಕ್ಕಂಥ ಯಕ್ಸಂಬಾ ಅಂತಕ್ಕಂಥ ಒಂದು ಹಳ್ಳಿ, ಈ ಸಂಸ್ಥೆಯನ್ನ ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲಿ ಕೇವಲ ಎಂಟು ಸಾವಿರ ಜನಸಂಖ್ಯೆ ಇರ್ತಕ್ಕಂಥ ಒಂದು ಪುಟ್ಟದಾದಂಥ ಆ ಹಳ್ಳಿ, ನಮ್ಮ ಹಳ್ಳಿಯಿಂದ ಮೂರ್ನಾಲ್ಕು ಕಿಲೋಮೀಟರ್ಗೆ ಮಹಾರಾಷ್ಟ್ರ ಪ್ರಾರಂಭ ಆಗ್ತದೆ. ಅಂಥ ಒಂದು ಗಡಿ ಭಾಗದಲ್ಲಿರ್ತಕ್ಕಂಥ ಆ ಊರಲ್ಲಿ ನಾನು ಹೆಮ್ಮೆಯಿಂದ ಹೇಳ್ತೇನೆ, ನನ್ನ ಯಜಮಾನ್ರು ಅಣ್ಣಾ ಸಾಹೇಬ್ ಜೊಲ್ಲೆಯವರು ಮಾಜಿ ಸಂಸದರು, ಅವರು ಸೈನಿಕ ಶಾಲೆಯ ಒಬ್ಬ ವಿದ್ಯಾರ್ಥಿ. ಅವತ್ತಿನ ಕಾಲದಲ್ಲಿ ಜೊಲ್ಲೆ ಮನೆತನದ ಏಕಮಾತ್ರ ಸುಪುತ್ರರಾಗಿರ್ತಕ್ಕಂಥ ಅಣ್ಣಾ ಸಾಹೇಬ್ರಿಗೆ ಅವ್ರ ತಂದೆಯವರ ಆಸೆ ಇತ್ತು, ಇವರು ಸೈನಿಕ ಶಾಲೆಯಲ್ಲಿ ಕಲಿಬೇಕು, ದೇಶ ಸೇವೆಗಾಗಿ ಒಂದು ಆರ್ಮಿಯಲ್ಲಿ ಒಬ್ಬ ಆಫೀಸರ್ ಆಗಿ ತನ್ನ ಮಗನನ್ನ ನೋಡ್ಬೇಕು ಅನ್ನುವಂತ ಒಂದು ಕನಸಿತ್ತು. ಹಾಗಾಗಿ ಒಬ್ಬನೇ ಮಗ ಮಗ ಇದ್ರೂ ಕೂಡ ಅವರನ್ನ ಬಿಜಾಪುರದ ಪ್ರತಿಷ್ಠಿತ ಸೈನಿಕ ಶಾಲೆಗೆ ನಮ್ಮ ಮಾವನವರು ಕಳಿಸ್ತಾರೆ. ಹಾಗಾಗಿ ಅಲ್ಲಿ ವಿದ್ಯಾರ್ಜನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲರೂ ನೋಡ್ತೀವಿ, ನಮ್ ನಮ್ ಜೀವನದಲ್ಲಿ ಒಂದು ಕನಸನ್ನ ಇಟ್ಕೊಂಡಿರ್ತೀವಿ, ಒಂದು ಧ್ಯೇಯ ಉದ್ದೇಶಗಳನ್ನ ಇಟ್ಕೊಂಡಿರ್ತೀವಿ. ಆದ್ರೆ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಆ ಆಸೆ ನೆರವೇರ್ತದೆ ಅಂತಕ್ಕಂಥದ್ದು ಯಾರು ಕೂಡ ಇರೋದಿಲ್ಲ. ಅದೇ ರೀತಿಯಾಗಿ ನಮ್ಮ ಯಜಮಾನರ ಜೀವನದಲ್ಲೂ ಕೂಡ ಅವರು ಸೈನಿಕ ಶಾಲೆಯಲ್ಲಿ ತುಂಬಾ ಚೆನ್ನಾಗಿ ಓದ್ತಿದ್ದಂಥ ಸಂದರ್ಭದಲ್ಲಿ ಪಿ ಯು ಸಿ ಟೂ ನಲ್ಲಿ ಇರ್ತ ಇರ್ಬೇಕಾದ್ರೆ ಅವ್ರ ತಂದೆಯವರಿಗೆ ಕ್ಯಾನ್ಸರ್ ಆಗ್ತದೆ ಮತ್ತು ಅವರು ನಿಧನ ಆಗ್ತಾರೆ. ಆವಾಗ ಆ ಶಾಲೆಯನ್ನ ಅರ್ಧಕ್ಕೆ ಬಿಟ್ಟು ಮನೆಗೆ ಬರುವಂತ ಒಂದು ಸಂದರ್ಭ ನಮ್ಮ ಯಜಮಾನ್ರಿಗೆ ಬರ್ತದೆ. ನಾಲ್ಕು ಜನ ಅಕ್ಕ ತಂಗಿಯರಿರ್ತಾರೆ, ಮನೆಯ ಜವಾಬ್ದಾರಿ ಅವ್ರ ಮೇಲೆ ಬೀಳ್ತದೆ. ಮನೆಯಲ್ಲಿ ಹೊಲ ಗದ್ದೆ ಅಂದ್ರೆ ಏನು ಗೊತ್ತಿಲ್ಲ, ಯಾಕಂದ್ರೆ ಒಬ್ಬನೇ ಮಗ ಅಂತ ಹೇಳಿ ಶಾಲೆಯಲ್ಲಿ ತುಂಬಾ ಪ್ರೀತಿಯಿಂದ ಓದ್ತಿರುವಂತ ಸಂದರ್ಭದಲ್ಲಿ ಮನೆಗೆ ಬಂದ್ಮೇಲೆ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮುಂದೆ ಅವರಿಗೆ ಓದು ಕಂಟಿನ್ಯೂ ಮಾಡೋದಕ್ಕೆ ಆಗೋದಿಲ್ಲ. N D A exam preparation ಕೂಡ ಮಾಡ್ತಿರ್ತಾರೆ, ಬಟ್ ಅದು ಸಾಧ್ಯ ಆಗೋದಿಲ್ಲ. ಆದ್ರೆ ಅವ್ರ ಮನಸ್ಸಿನಲ್ಲಿ ನಮ್ ತಂದೆಯವ್ರ ಒಂದು ಆಸೆ ಇತ್ತು, ಜೈ ಜವಾನ್ ಆಗ್ಬೇಕು ಅಂತ. ಜೈ ಜವಾನ್ ಅಂತೂ ಆಗಕ್ ಸಾಧ್ಯ ಆಗ್ಲಿಲ್ಲ, ಜೈ ಕಿಸಾನ್ ಆದ್ರೂ ಆಗ್ ತೋರಿಸ್ತೀನಿ ಅಂತ ಹೇಳಿ ಮನೆಯ ಹೊಲದಲ್ಲಿನೇ ನಮ್ಮ ಆಳು ಮಕ್ಕಳ ಜೊತೆಲಿ ಅವರು ಕೂಡ ಹೊಲಕ್ಕೆ ಹೋಗೋಕ್ ಶುರು ಮಾಡ್ತಾರೆ. ಹೊಲದಲ್ಲಿ ಇರ್ತಕ್ಕಂಥ ಎಲ್ಲ ಪದ್ಧತಿಗಳನ್ನ ನೋಡ್ಕೊಂಡು ಅವರು ಕೂಡ ಹೊಲದಲ್ಲಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ನಮ್ಮ ಊರಿನಿಂದ ಮೂರು ಕಿಲೋಮೀಟರ್ಗೆ ಕೃಷ್ಣಾ ರಿವರ್ ಇದೆ. ಬಟ್ ಅವತ್ತಿನ ಸಂದರ್ಭದಲ್ಲಿ ಆ ನೀರಾವರಿ ಯೋಜನೆಗಳು ಇರಲಿಲ್ಲ. ಮಳೆ ಆಶ್ರಿತ ಬೆಳೆ ಬೆಳೆಯುವಂತಹ ಒಂದು ಸಂದರ್ಭದಲ್ಲಿ ನಮ್ಮ ಅಣ್ಣ ಸಾಹೇಬ್ರಿಗೆ ಒಂದು ವಿಚಾರ ಬರ್ತದೆ, ನನ್ನ ತಂದೆಯವರು ನನಗೆ ಏನೋ ಸಮಾಜ ಸೇವೆ ಮಾಡಬೇಕು ಅಂತ ಇಟ್ಕೊಂಡಿದ್ರು, ಬಟ್ ಆ ದೇಶ ಸೇವೆ ಒಂದು ಕೃಷಿಯ ಮುಖಾಂತರ ಮಾಡ್ತೀನಿ ಅಂತಕ್ಕಂಥ ಒಂದು ಉದ್ದೇಶನ ಇಟ್ಕೊಂಡು ನಮ್ಮೂರಲ್ಲಿ ಇರ್ತಕ್ಕಂಥ ಎಲ್ಲ ಕೃಷಿಕರನ್ನ ಕೂಡಿಸಿ ಆ ಕೃಷ್ಣಾ ರಿವರ್ ಇಂದ ನಾವು ಒಂದು ಪೈಪ್ಲೈನ್ ಮಾಡೋಣ ನಾಲ್ಕುನೂರು ಎಕರೆಗೆ ಅಂತ ಹೇಳಿ ಒಂದು ಪ್ಲಾನ್ ಮಾಡ್ತಾರೆ. ಆದ್ರೆ ಅವತ್ತು ರಾಷ್ಟ್ರೀಕೃತ ಬ್ಯಾಂಕ್ಗಳೇ ಬ್ಯಾಂಕ್ಗಳಿಗೆ ಒಬ್ಬ ರೈತ ಹೋಗಿ ಒಂದು ಲೋನ್ ತಗೋಬೇಕು ಅಂತಂದ್ರೆ ತುಂಬಾ ಕಷ್ಟ ಆಗ್ತಿತ್ತು, ಬೇಗ ಲೋನ್ ಸಿಗ್ಲಿಲ್ಲ. ಆದ್ರೂ ಏನೋ ಕಷ್ಟಪಟ್ಟು ಆ ಲೋನನ್ನ ಮಂಜೂರು ಮಾಡ್ಕೊಂಡು ನಾಲ್ಕುನೂರು ಎಕರೆಗೆ ನೀರಾವರಿಯನ್ನ ಮಾಡಕ್ ಶುರು ಮಾಡ್ತಾರೆ. ಆವಾಗ ನೀರಾವರಿ ಆಯ್ತು, ಹೊಲಗದ್ದೆಗಳಿಗೆ ನೀರು ಬರಕ್ ಶುರು ಆಯ್ತು. ಅವತ್ತು ಕಬ್ಬು ಬೆಳೆ ಇವತ್ತು ನಮ್ಮ ಎಕ್ಸಾಮದಲ್ಲಿ ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಕಬ್ಬು ಬೆಳೆ, ಯಾಕಂದ್ರೆ ಎಲ್ಲ ಕೂಡ ನೀರಾವರಿ ಆಗಿರೋದು ಇವತ್ತು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಆ ಏನು ರಾಷ್ಟ್ರೀಕೃತ ಬ್ಯಾಂಕ್ ಅಲ್ಲಿ ಜನರಿಗೆ ತೊಂದರೆ ಆಗ್ತಿತ್ತು, ಅದಕ್ಕೆ ನಾವು ಯಾಕೆ ಒಂದು ಕೋಆಪರೇಟಿವ್ ಸಂಸ್ಥೆ ಮಾಡಬಾರ್ದು ಅಂತ ಹೇಳಿ ಯೋಚನೆ ಮಾಡಿದ್ರು. ಎಲ್ಲ ಊರಿನ ಹಿರಿಯರಿಗೆ ತಮ್ಮ ಸಹಪಾಠಿಗಳಿಗೆ ಕರ್ಕೊಂಡು ನಾನೊಂದು ಕೋಆಪರೇಟಿವ್ ಸೊಸೈಟಿ ಮಾಡಬೇಕು, ನೀವೆಲ್ಲರೂ ಮಾರ್ಗದರ್ಶಕರಾಗಬೇಕು, ನೀವೆಲ್ಲರೂ ಸಹಾಯ ಸಹಕಾರ ಬೇಕು ಅಂದಾಗ ಎಲ್ಲರೂ ಕೂಡ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ಯಾವ ಹೆಸರಿನ ಮೇಲೆ ಕೋಆಪರೇಟಿವ್ ಮಾಡಬೇಕು ಅಂದಾಗ ಬೀರೇಶ್ವರ ಅಂತಂದ್ರೆ ನಮ್ಮ ಯಕ್ಸಂಬಾದ ಗ್ರಾಮ ದೇವತೆ, ಆ ಒಂದು ದೇವರ ಹೆಸರ ಮೇಲೆ ಇವತ್ತು ಈ ಒಂದು ಸಂಸ್ಥೆ ಹುಟ್ಟಾಕಿದ್ವಿ. ಸುಮಾರು ಇನ್ನೂರ ಇಪ್ಪತ್ತಾರನೇ ಶಾಖೆ ಇವತ್ತು ನಾವು ಮೈಸೂರಿನಲ್ಲಿ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಮಹಾರಾಷ್ಟ್ರ, ಕರ್ನಾಟಕ ಮತ್ತು ಗೋವಾ ಈ ಮೂರು ರಾಜ್ಯಗಳಲ್ಲಿ ತುಂಬಾ ಯಶಸ್ವಿಯಾಗಿ ಈ ಒಂದು ಸಂಸ್ಥೆ ಸೇವೆಯನ್ನ ಮಾಡ್ತಾ ಇದೆ. ಹೀಗೆ ಮಾಡುವಂತ ಸಂದರ್ಭದಲ್ಲಿ ಅಣ್ಣ ಸಾಹೇಬ್ರ ಒಂದು ಆಸೆಯಂತೆ ಈ ಬೀರೇಶ್ವರ್ ಸಂಸ್ಥೆ ನೈಂಟಿ ಒನ್ ಅಲ್ಲಿ ನಾವು ಸ್ಥಾಪನೆ ಮಾಡಿದ್ವಿ. ಇವತ್ತಿಗೆ ತುಂಬಾ ಚೆನ್ನಾಗಿ ಅದು ಒಂದು ಸಮಾಜದಲ್ಲಿ ಸೇವೆ ಮಾಡುವಂತ, ಬರೇ ಡಿಪಾಸಿಟ್ ಮತ್ತು ಲೋನ್ ಅಷ್ಟೇ ಅಲ್ಲ, ಇದರ ಅಡಿಯಲ್ಲಿ ಒಂದು ಸೂರಿನಡಿಯಲ್ಲಿ ಬಂದ್ಮೇಲೆ ಜನರಿಗೆ ಏನೇನು ವ್ಯವಸ್ಥೆಗಳು ಬೇಕು ಅದೆಲ್ಲಾನು ಕೂಡ ಇದರಲ್ಲಿ ನಾವು ದೊರಕಿಸ್ಕೊಡುವಂತ ಒಂದು ವ್ಯವಸ್ಥೆಯನ್ನ ಮಾಡಿದೀವಿ. ಹಾಗಾಗಿ ಈ ಸಂಸ್ಥೆ, ಅದರ ಜೊತೆಗೆ ನಮ್ದು ಶಿಕ್ಷಣ ಸಂಸ್ಥೆ, ಅದರ ಜೊತೆಗೆ ಆ, ನಮ್ಮ ಡಿಪಾರ್ಟ್ಮೆಂಟಲ್ ಸೌಹಾರ್ದ ಸೊಸೈಟಿ ಕೂಡ ಮಾಡಿ, ಡಿಪಾರ್ಟ್ಮೆಂಟಲ್ ಸ್ಟೋರ್ಸ್ಗಳನ್ನ ಮಾಡಿ, ನನ್ನ ಕ್ಷೇತ್ರದಲ್ಲಿ ನಮ್ಮ ಚಿಕ್ಕೋಡಿ ತಾಲೂಕಿನಲ್ಲಿ ಇರ್ತಕ್ಕಂಥ ಸ್ವಸಹಾಯ ಸಂಘದ ಹೆಣ್ಮಕ್ಳಿಗೆ ನಾವು ಲೋನನ್ನು ಕೊಟ್ಟು ಟ್ರೈನಿಂಗ್ ಕೊಟ್ಟು ಅವ್ರ ಕಡೆಯಿಂದ ಉತ್ಪನ್ನಗಳನ್ನು ಉತ್ಪಾದನೆ ಮಾಡಿ ಈ ಸಂಸ್ಥೆ ಮುಖಾಂತರ ನಾವು ಮಾರ್ಕೆಟಿಂಗ್ ಕೂಡ ಮಾಡಿಕೊಡ್ತಾ ಇದ್ದೀವಿ. ಸ್ವಸಹಾಯ ಸಂಘದ ಒಬ್ಬೊಬ್ಬರ ಒಬ್ಬೊಬ್ಬ ಆ, ಹೆಣ್ಮಕ್ಳು ರೆಡಿ ಮಾಡಿದಂಥ ಒಂದು ಪದಾರ್ಥಗಳು ಸುಮಾರು ವರ್ಷಕ್ಕೆ ಏಳರಿಂದ ಎಂಟು ಲಕ್ಷದವರೆಗೆ ನಾವು ಅವರಿಗೆ ಸೇಲ್ ಮಾಡಿಕೊಡುವಂಥ ಒಂದು ಕಾರ್ಯ ಕೂಡ ಇಂಥ ನಮ್ಮ ಸೊಸೈಟಿಗಳಿಂದ ಮಾಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ಇಲ್ಲಿ ಅಣ್ಣ ಸಾಹೇಬರು ಕೂಡ ಬರಬೇಕಿತ್ತು, ಬೇರೆ ಒಂದು ಮೀಟಿಂಗ್ ಇರೋದ್ರಿಂದ ಬರಕ್ಕಾಗ್ಲಿಲ್ಲ. ನಾನು ನಿಮ್ಗೆಲ್ರಿಗೂ ಕೂಡ ಕ್ಷಮೆ ಕೇಳ್ತೇನೆ, ಗಡಿಬಿಡಿಲಿ ಈ ಕಾರ್ಯಕ್ರಮ ಆಯ್ತು, ಯಾಕಂದ್ರೆ ಪ್ಲಾನ್ ಆಗ್ಲಿಲ್ಲ. ಗಡಿಬಿಡಿಲಿ ಪೂಜೆ ಮಾಡಿ ಪ್ರಾ- ಪ್ರಾರಂಭ ಮಾಡೋಣ, ಆಮೇಲೆ ಮತ್ತೊಂದು ಸರ್ತಿ ಒಂದು ಕಾರ್ಯಕ್ರಮ ಮಾಡಿ ಅದನ್ನ ವ್ಯವಸ್ಥಿತವಾಗಿ ನಾವೆಲ್ರಿಗೂ ಪ್ರಚಾರ ಮಾಡೋಣ ಅಂತ ಹೇಳಿ ನಾನು ಗಡಿಬಿಡಿಲಿ ದಿಲ್ಲಿಲಿ ಯದುವೀರನ್ನ ಅವ್ರು ಭೇಟಿಯಾಗಿದ್ರು. ನಾನು ಕೇಳ್ಕೊಂಡಾಗ ನಾನು ಬರ್ತೀನಕ್ಕ, ಯೋಚನೆ ಮಾಡಬೇಡ ಅಂದರು. ನಿನ್ನೆ ನಮ್ಮ ಶ್ರೀವತ್ಸ ಅಣ್ಣನ ಕೇಳಿದ ಮೇಲೆ ರಾತ್ರಿನೇ ಇಲ್ಲಿ ಬಂದು ಇವತ್ತು ಈ ಕಾರ್ಯಕ್ರಮದಲ್ಲಿ ಅಟೆಂಡ್ ಆದರು. ನಾಗೇಂದ್ರ ಅಣ್ಣಗಂತೂ ನಾನು ಮೆಸೇಜು ಕೊಟ್ಟಿರಲಿಲ್ಲ. ನಿನ್ನೆ ಫೋನ್ ಮಾಡಿದಾಗ ಅಕ್ಕ ಬರ್ತೀನಿ ಅಂತ ಹೇಳಿ ಇವತ್ತು ನೀವೆಲ್ಲರೂ ಬಂದ್ರಲ್ಲ, ನಿಜವಾಗ್ಲೂ ಇದು ನಿಮ್ಮ ನಮ್ಮ ಮೇಲೆ ಇಟ್ಟಿರುವಂಥ ಪ್ರೀತಿ, ಪಕ್ಷದ ಮೇಲೆ ಇಟ್ಟಿರುವಂಥ ಒಂದು ಪ್ರೀತಿ ಇದು ಇವತ್ತು ನನಗೆ ಗೊತ್ತಾಗ್ತದೆ. ಹಾಗಾಗಿ ಈ ಒಂದು ಸಂಸ್ಥೆಯ ಈ ಚಿಕ್ಕ ಕಾರ್ಯಕ್ರಮ ಇದ್ರೂ ಒಂದು ಸ್ವಲ್ಪ ಅಸ್ತವ್ಯಸ್ತ ಆಯಿತು, ನಿಮಗೆ ಸ್ವಲ್ಪ ಗಡಿಬಿಡಿ ಆದರೂ ಕೂಡ ಎಲ್ಲರೂ ಅದನ್ನು ಕ್ಷಮಿಸ್ಬೇಕು ಅಂತ ಹೇಳ್ತಾ, ತಾವೆಲ್ಲರೂ ಕೂಡ ನಮ್ಮ ಹೆಡ್ ಆಫೀಸಿಗೆ ಒಂದ್ಸರ್ತಿ ಬರ್ಬೇಕಣ್ಣ. ಒಂದ್ಸತಿ ಅಲ್ಲಿ ಯಾವ ಥರ ಮಾಡಿದೀವಿ, ಒಂದು ಚಿಕ್ಕ ಹಳ್ಳಿಯಲ್ಲೂ ಕೂಡ ಯಾವ ಥರ ಮಾಡಿದೀವಿ ಅನ್ನೋದು ನೀವೆಲ್ಲರೂ ಅಲ್ಲಿ ಬಂದು ನೋಡಬೇಕು. ಮತ್ತು ಇನ್ನೂ ಕೂಡ ಇಲ್ಲಿ ಏನಾದರೂ ಸೇವೆ ಬೇಕು ಅಂದರೆ ನಮ್ಮ ಹತ್ರ ಮಾತಾಡಿದರೆ ನಾವು ಇಲ್ಲೂ ಕೂಡ ನಮ್ಮ ಬ್ಯಾಂಕಿನ ಸೇವೆಯನ್ನು ಭಾಳಷ್ಟು ಒಳ್ಳೆ ರೀತಿಯಿಂದ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಭಾಳಷ್ಟು ಫೆಸಿಲಿಟಿಗಳಿದ್ದಾವೆ, ಆದರೆ ನಮ್ಮಿಬ್ಬರಿಗೂ ಅಧಿವೇಶನ ಇದೆ, ಯದುವೀರಣ್ಣವರು ಹೋಗಬೇಕಾಗಿದೆ. ಹಾಗಾಗಿ ಈ ಇಲ್ಲಿಗೆ ನಾನು ಪ್ರಾಸ್ತಾವಿಕವನ್ನು ಮುಗಿಸ್ತಾ ಇದ್ದೇನೆ. ಬಂದಂಥ ಎಲ್ರಿಗೂ ಕೂಡ ಮತ್ತೊಮ್ಮೆ ನಾನು ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೇನೆ.